ಮಠ ಅಂದ ಕೂಡಲೇ ನೆನಪಿಗೆ ಬರ್ತಕ್ಕಂಥದ್ದು ಮೊದಲೇದು ಯಾವುದು ಅಂತ ಕೇಳಿದ್ರೆ ಅದು ಸಿದ್ಧಗಂಗಾ ಮಠ. ಪೂಜ್ಯರಿಗೆ ಪ್ರೇರಣೆ ಹಿಂದಿನ ಶಿವಕುಮಾರ ಮಹಾಸ್ವಾಮಿಗಳವರು. ಕಾಯಕ ದಾಸೋಹ ಪರಂಪರೆಗೆ ನಿಜವಾದ ಅರ್ಥವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಸಿದ್ಧಗಂಗಾ ಮಠ. ಅಂಥ ಮಠದ ಪುಣ್ಯ ಪುರುಷರಾಗಿರ್ತಕ್ಕಂಥವರು ಶಿವಕುಮಾರ ಮಹಾಶಿವಯೋಗಿಗಳವರು. ಅವರು ಕೂಡ ಜಾತಿ ಮತ ಪಂಥವನ್ನದೇ ಎಲ್ಲ ಮಕ್ಕಳನ್ನು ಅವರಿಗೆ ಅಕ್ಷರವನ್ನು ನೀಡಿರ್ತಕ್ಕಂಥವರು, ಆಶ್ರಯವನ್ನು ನೀಡಿರ್ತಕ್ಕಂಥವರು, ಎಲ್ಲವರು ನನ್ನವರು ಅಂತಕ್ಕಂಥ ಭಾವವನ್ನು ನೀಡಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ ಮಹಾಶಿವಯೋಗಿಗಳು ಈ ಪವಿತ್ರ ನೆಲದಲ್ಲಿ ಬಂದು ಅಡಿಗಲ್ಲು ಹಾಕಿ ಅವರೇ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಇವತ್ತು ಐದು ಸಾವಿರ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ ಅಂದರೆ ಅದಕ್ಕೆ ಸಿದ್ಧಗಂಗಾ ಮಠದ ಪೂಜ್ಯರ ಕೊಡುಗೆ ಒಂದು ಕೃಪೆ ಇದೆ ಅಂತಕ್ಕಂಥದ್ದು. ಅಂಥ ಪರಮ ಪೂಜ್ಯರಿಗೂ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಸದ್ಯದ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಅದೇ ಕಾರ್ಯವನ್ನು ಮುನ್ನಡೆಸ್ಕೊಂಡು ಹೊರಟಿದ್ದಾರೆ. ಅಂಥ ಪರಮ ಪೂಜ್ಯರು ತಮ್ಮನ್ನು ಉದ್ದೇಶಿಸಿ ಆಶೀರ್ವಚನವನ್ನು ನೀಡಬೇಕಾಗಿ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಶ್ರೀ ಸಿದ್ಧಗಂಗಾ ಮಠ ತುಮಕೂರು ಪೂಜ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಜ್ಯೋತಿ ಮುಟ್ಟಿದ ಬತ್ತಿಯೆಲ್ಲ ಜ್ಯೋತಿಯ ಪೊದೆಯ, ಸಾಗರವ ಮುಟ್ಟಿದ ನದಿಗಳೆಲ್ಲ ಸಾಗರವಪ್ಪುವೆಯ, ಪ್ರಸಾದವ ಮುಟ್ಟಿದ ಪದಾರ್ಥಗಳೆಲ್ಲ ಪ್ರಸಾದವಪ್ಪುವೆಯ, ಲಿಂಗವ ಮುಟ್ಟಿದ ಅಂಗವೆಲ್ಲ ಲಿಂಗವಪ್ಪುವೆಯ, ಸಕಲೇಶ್ವರ ದೇವ ನಿಮ್ಮ ಮುಟ್ಟಿದವರೆಲ್ಲ ನಿಮ್ಮಂತಪ್ಪರಯ್ಯ. ಬಸವಾದಿ ಪ್ರಮಥರನ್ನು, ಎನ್ನ ಪೂಜ್ಯ ಗುರುದೇವರನ್ನು ಹೃನ್ಮನದಲ್ಲಿ ಸ್ಮರಿಸಿ, ಗವಿಸಿದ್ದೇಶ್ವರಲ್ಲಿ ನಮಿಸಿ, ತನು ನಿಮ್ಮದೆಂದ ಬಳಿಕ ನನಗೆ ಬೇರೆ ತನುವಿಲ್ಲ, ಮನ ನಿಮ್ಮದೆಂದ ಬಳಿಕ ನನಗೆ ಮೇರೆ ಬೇರೆ ಮನವಿಲ್ಲ, ಧನ ನಿಮ್ಮದೆಂದ ಬಳಿಕ ನನಗೆ ಬೇರೆ ಧನವಿಲ್ಲ, ಇಂತಿ ತ್ರಿವಿಧವೂ ನಿಮ್ಮದೆಂದ ಬಳಿಕ ನನಗೆ ಬೇರೆ ವಿಚಾರವುಂಟೆ ಚನ್ನಮಲ್ಲಿಕಾರ್ಜುನ ಅನ್ನುವ ವಚನದಂತೆ ಕೊಪ್ಪಳ ಗವಿಸಿದ್ದೇಶ್ವರ ಮಠದ ಅಭಿನವ ಗವಿಸಿದ್ದೇಶ್ವರ ಪರಮ ಪೂಜ್ಯ ಶ್ರೀಗಳಲ್ಲಿ ಶರಣ ಸಮರ್ಪಿಸಿ, ಈ ಸಮಾರಂಭದಲ್ಲಿ ಮತ್ತೊಬ್ಬ ಪೂಜ್ಯರು ಆಗಮಿಸಿ ಆಶೀರ್ವಚನ ನೀಡ್ತಾ ಇರುವಂತಹ ಹುಬ್ಬಳ್ಳಿ ಹಾಗೂ ಷಣ್ಮುಖಾರೂಢ ಮಠದ ಆತ್ಮೀಯರು ಪೂಜ್ಯರಾದ ಅಭಿನವ ಸಿದ್ಧರೂಢ ಮಹಾಸ್ವಾಮಿಗಳವರಲ್ಲಿ ಶರಣ ಸಮರ್ಪಿಸಿ, ವೇದಿಕೆಯಲ್ಲಿರುವ ಎಲ್ಲ ಪೂಜ್ಯರಲ್ಲಿ ಶರಣ ಸಮರ್ಪಿಸುತ್ತಾ, ಇವತ್ತಿನ ಈ ಜಾತ್ರಾ ಮಹೋತ್ಸವದ ರಥೋತ್ಸವವನ್ನು ಉದ್ಘಾಟನೆ ಮಾಡಿ ನಿಮ್ಮೆಲ್ಲರನ್ನ ಕುರಿತು ಮಾತನಾಡಿದ ಹಿರಿಯರು, ವಯೋವೃದ್ಧ ಜ್ಞಾನವೃದ್ಧರು, ಸಂಗೀತ ದಿಗ್ಗಜರು ಆದ ಶ್ರೀ ವೆಂಕಟೇಶ್ ಕುಮಾರ್ ಅವರೇ, ಮತ್ತೊಬ್ಬ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಸಂಸ್ಕೃತಿ ಚಿಂತಕರು, ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು, ಚಲನಚಿತ್ರ ನಿರ್ದೇಶಕರು ಆತ್ಮೀಯರಾದ ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಅವರೇ, ಇನ್ನಿಬ್ಬರು ಕೂತವ್ರೆ, ಅವರಿಬ್ಬರನ್ನ ಏನು ಹೇಳಬೇಕು ಅಂತ ಗೊತ್ತಾದಿಲ್ಲ, ಅದನ್ನು ಆಮೇಲೆ ಬುದ್ಧಿರು ಹೇಳ್ತಾರೆ ಅವರು. ನಿಮ್ಗೆ ಯಾವಾಗಲೂ ಕೂಡ ಪ್ರತಿ ಜಾತ್ರೆಯಲ್ಲೂ ಕೂಡ ಇಂಥ ಒಂದು ಸಸ್ಪೆನ್ಷನ್ ಇದ್ದೇ ಇದೆ. ಇಲ್ಲಿ ಎಲ್ಲೆಲ್ಲಿರ್ತಾರೋ ಅವ್ರನ್ನ ಹುಡುಕಿ ತಂದು ನಿಮಗೆ ಪರಿಚಯಿಸುವಂಥ ಬಹುದೊಡ್ಡ ಕಾರ್ಯವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಅಂತಹ ಸಾಧಕರು ಇಬ್ಬರು ವೇದಿಕೆಯ ಮೇಲಿದ್ದಾರೆ. ಸಾಧಕರೇ, ಎಲ್ಲ ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಗವಿಸಿದ್ದೇಶ್ವರ ಮಠದ ಪವಿತ್ರ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ನೀವೆಲ್ಲ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಇಲ್ಲಿ ಪಾಲ್ಗೊಂಡಿರುವಂತಹ ಅವರು. ನೀವೇನು ತಂದಿದ್ದೀರೋ ಗೊತ್ತಿಲ್ಲ, ಆದರೆ ಒಂದಂತಕ ತಂದಿದ್ದೀರಿ. ಅದೇನಪ್ಪ ಅಂದರೆ ಗವಿಸಿದ್ದೇಶ್ವರನ ಮೇಲಿನ ಭಕ್ತಿಯನ್ನು ನಿಮ್ಮ ಹೃದಯದಲ್ಲಿ ತುಂಬಿಕೊಂಡು ಬಂದಿರುವಂತಹ ಅವರು ನೀವು. ಹೀಗೆ ಒಂದು ಜಾತ್ರೆ ಇತ್ತಂತೆ. ಆ ಜಾತ್ರೆಗೆ ಒಂದು ಅಜ್ಜಿ, ಬಡ ಅಜ್ಜಿ, ಪೂಜ್ಯರಾಗಲೇ ಹೇಳಿದ್ರೆ ಎರಡು ಕೈ ಇಲ್ದವನೇನು ಕೊಟ್ಟ ಅಂತೇಳಿ. ಈ ಮಠಗಳೆಲ್ಲ ಬೆಳೆದಿರುವಂಥದ್ದು ಅಂಥದ್ರಿಂದಲೇ. ಯಾರು ಕೂಲಿ ಮಾಡ್ತಾರೆ, ಬೆವರು ಸುರಿಸಿ ದುಡಿತಾರೆ, ಅಂಥವರು ಇಂತಹ ಮಠಗಳನ್ನು ಬೆಳೆಸುವಂಥ ಕೆಲಸ ನಮ್ಮ ಮಠವೂ ಅದೇ ರೀತಿಯಲ್ಲಿ ಬೆಳೆದು ಬಂದಿರುವಂತಹದ್ದು. ನಿಮಗೊಂದು ನಿದರ್ಶನ ಹೇಳ್ತೀನಿ. ನಮ್ಮ ಪಕ್ಕದ ಹಳ್ಳಿಯಲ್ಲಿ ಜಾತ್ರೆಗೆ ಅಂತ ಹೋಗ್ತೀವಿ. ಒಂದು ಸಾರಿ ಹೋಗಲಿಲ್ಲ. ಅಲ್ಲೆಲ್ಲ ಹಳ್ಳಿ ರೈತರೇ ಬಡವರೇ ಇರುವಂಥ ಹಳ್ಳಿಗಳು. ಅವ್ರು ನಾವು ಹೋದರೆ ಇಡೋದಿಲ್ಲ, ಎಲ್ಲ ಅವರವರೇ ಮಕ್ಕಳು ಒಂದು ಕುಂಬಳಕಾಯಿ ಒಂದು ಬರಲು ಎಲ್ಲನೂ ತಂದು ಕೊಡ್ತಾರೆ ಅವರು. ಒಂದೆರಡು ಸಾರಿ ಹೋಗಲಿಲ್ಲ, ಬರ ಬಂದಿದೆ, ಮಳೆ ಇಲ್ಲ ಅಂತೇಳಿ. ಒಂದು ಸಾರಿ ಅದಾದಮೇಲೆ ಹೋದಾಗ ಒಂದು ಅಜ್ಜಿ ಪ್ರಶ್ನೆ ಮಾಡ್ತು, ಯಾಕೆ ಸ್ವಾಮಿ ಹೋದ ವರ್ಷ ಈ ವರ್ಷ ಬಂದಿಲ್ಲವಲ್ಲ ಹೋದ ವರ್ಷ ಅಂತ ಕೇಳ್ತು. ಆ ಅಜ್ಜಿ ಕೇಳಿದಾಗ ನಾನೇ ಹೇಳಿದೆ, ಅಮ್ಮ ನಿಮಗೆ ಕಷ್ಟ ಇದೆ, ಬರ ಇದೆ ನಿಮಗೆ, ನಿಮಗೆ ಯಾಕೆ ನಾವು ಮೊದಲೇ ಬಂದು ನಿಮ್ಗೆ ತೊಂದರೆ ಕೊಡಬಾರ್ದಲ್ವಾ ಅಂತ ಹೇಳಿದೆ. ಆ ಅಜ್ಜಿ ಏನು ಹೇಳ್ತು ಗೊತ್ತಾ, ಹಂಗಾದ್ರೆ ನಾವೆಲ್ಲ ಸತ್ತೋಗಿದ್ದೇವೆ ಸ್ವಾಮಿ ಅಂತ ಪ್ರಶ್ನೆ ಮಾಡಿಬಿಡ್ತು. ಆ ಅಜ್ಜಿ ಹೇಳಿದ ಮಾತು ಅಂದರೆ, ನಾವು ಒಂದು ತುತ್ತು ಅನ್ನೋದ್ರಲ್ಲಿ ನಿಮ್ಗೆ ನಾಲ್ಕು ಕಾಳು ಕೊಡ್ತೀವಿ ಸ್ವಾಮಿ ಅಂತ ಹೇಳ್ತಂಗೆ. ಅದು ಮಠಕ್ಕೆ ಕೊಡುವಂಥ ಭಕ್ತಿ ನಿಮ್ಮದು ಅಂತೇಳಿ ಭಾವಿಸ್ಕೋಬೇಕಾಗಿರುವಂಥ. ಹಾಗೆ ಒಬ್ಬ ಅಜ್ಜಿ ಇಂತಹ ಒಂದು ಜಾತ್ರೆಗೆ ಹೋಗ್ಬೇಕು, ನಾನು ಗವಿಸಿದ್ದೇಶ್ವರನಿಗೆ ಏನಾರು ಅರ್ಪಿಸಬೇಕು ಅಂತ ಬಹಳ ಚಿಂತೆ ಮಾಡ್ತು. ಆ ಅಜ್ಜಿ ಏನು ತಗೊಂಡೋಗ್ಬೇಕು ಅಂತೇಳಿ ಬೇರೆಯವರೆಲ್ಲ ಏನೇನೋ ತೆಗೆದುಕೊಂಡು ಹೋಗ್ತಾಯಿದ್ರು. ಒಂದು ಚಿಂತೆ ಮಾಡಿ ಒಂದು ಹಸು ಸಾಕೊಂಡಿತ್ತು, ಅದು ಹಾಲು ಕೊಡ್ತಾಯಿತ್ತು. ಆದರೆ ಹಾಲು ತೆಗೆದುಕೊಂಡು ಹೋಗೋಣ ಅಂಥೇಳಿ ಹಸುವಿನ ಹತ್ರಕ್ಕೆ ಹೋದಾಗ ಬೆಳಗಿನ ಜಾವ ಅಲ್ಲೇ ಹಸುವಿನ ಕೆಚ್ಚಿನ ಹಾಲು ಕುಡಿತಾ ಇತ್ತು ಕರು. ಆ ತಾಯಿಗನ್ನಿಸ್ತು, ಹಾಲು ಮೀಸಲು ಎಂದು ಹಾಲು ತರಲು ಹೋದೆ, ಜಾಣ ಕರುವು ಹಾಲು ಎಂಜಲ ಮಾಡಿ, ಅಯ್ಯೋ ಇದೆಲ್ಲ ಎಂಜಲು ಮಾಡಿಬಿಟ್ಟದೆ, ಗವಿಸಿದ್ದೇಶ್ವರನ ಕೊಡೋಕ್ಕಾಗಲ್ಲಪ್ಪ, ಬೇಡ ಇದು ಅನ್ನಿಸ್ತು. ಇನ್ನೇನು ಮಾಡಬೇಕು? ಮನೆ ಹಿತ್ತಲಲ್ಲಿ ಒಂದೆರಡು ಹೂವಿನ ಗಿಡ ಇದ್ದು, ಭಾಳ ಹೂವಿನ ಗಿಡ ಮಧುರವಾಗಿ ಭಾಳ ಭಾಳ ಚೆನ್ನಾಗಿರುವಂಥ ಹೂವುಗಳಿರ್ತಾಯಿದ್ದು, ಸುಗಂಧ ಬೀರ್ತಾಯಿತ್ತು. ಆ ಹೂವು ಎತ್ಕೊಂಡು ಬಂದ ಎರಡು ಹೂವು ಕೊಡೋಣ ಅಂತ ಅನ್ನಿಸ್ತು ಅದಕ್ಕೆ. ಆದರೆ ಆ ತೋಟಕ್ಕೆ ಹೋದ ತಕ್ಷಣ ಅಲ್ಲಿ ದುಂಬಿಗಳೆಲ್ಲ ಅದರ ಮಕರಂದ ಏರ್ಕೊಡೋದಕ್ಕೆ ಅಲ್ಲಿಂದ ಹಿಂದೆ ಹೊರಾಡ್ತಾಯಿದ್ದು. ಆಗ ಅಜ್ಜಿಗನ್ನಿಸ್ತು, ಹೂವು ಮೀಸಲು ಎಂದು ಹೂವು ತರಲು ಹೋದೆ, ಜಾಣ ದುಂಬಿಗಳಿವು ಹೂವು ಎಂಜಲು ಮಾಡಿ. ಈ ಹೂವು ಬೇಡಪ್ಪ, ಇದು ದೇವರಿಗೆ ಕೊಡುವಂಥ ವಸ್ತು ಅಲ್ಲ, ದುಂಬಿ ಎಂಜಲು ಮಾಡಿದೆ ಅಂತ ಅನ್ನಿಸ್ತು. ಇನ್ನೇನ ಮಾಡಬೇಕಲ್ಲ. ಪಕ್ಕದಲ್ಲಿ ಒಂದು ಹಳ್ಳ ಹರಿತಾ ಇತ್ತು ನೀರು. ಅದು ನೀರು ಚೆನ್ನಾಗಿರೋ ನೀರು. ಹೋದ ತಕ್ಷಣ ನೋಡ್ತಾಳೆ, ನೀರು ತೆಗೆದುಕೋಬೇಕಿನ್ನೇನು, ಮೀನೆಲ್ಲ ಓಡಾಡ್ತಾ ಇತ್ತು. ಮೀನು ನೋಡಿ ಅವಳಿಗೆ ಅನ್ನಿಸ್ತು, ಓ ಜಾಣ ಮೀನು, ನೀರು ಮೀಸಲು ಎಂದು ನೀರು ತರಲು ಹೋದೆ, ಜಾಣ ಮೀನುಗಳಿವು ನೀರು ಎಂಜಲ ಮಾಡಿ. ಇವ್ಯಾವುದೂ ಬೇಡಪ್ಪ, ಇದು ನೀರು ಎಂಜಲಾಯಿತು, ಹಾಲು ಎಂಜಲಾಯಿತು, ಹೂವು ಎಂಜಲಾಯಿತು, ಏನು ನೋಡಿದ್ರೂ ಎಂಜಲು ಇಲ್ಲ. ಆಗ ಆ ತಾಯಿಗಂತೂ ಇವ್ಯಾವು ಬೇಡ ಅಂತೇಳಿ ಭಕ್ತಿ ಮೀಸಲು ಎಂದು ಭಗವಂತನ ಬಳಿಗೆ ಭಗವಂತನಿಗೆ ಪ್ರತ್ಯಕ್ಷ ಆದ ಅನ್ನುವಂತಹ ಮಾತು ತಾಯಿ ಹೇಳ್ತಾರೆ. ನೀವೆಲ್ಲ ಅಂಥ ಒಂದು ಭಕ್ತಿಯ ಭಾವನೆಯೊಂದಿಗೆ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ತಮ್ಮನ್ನು ತಾವು ಅರ್ಪಿಸಿಕೊಳ್ಳುವಂತಹ ಪವಿತ್ರ ಕಾರ್ಯವನ್ನು ತಾವೆಲ್ಲರೂ ಕೂಡ ನಡೆಸ್ಕೊಂಡು ಬಂದಿರುವಂತಹ ಅವರು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಧರ್ಮ ಆಧ್ಯಾತ್ಮಕ್ಕೆ ಬಹಳ ದೊಡ್ಡ ಒಂದು ಬೆಲೆ ಇರುವಂತಹದ್ದು. ನಮ್ಮ ದೇಶವನ್ನು ಗುರುತಿಸುವಂತಹದ್ದೇ ಆಧ್ಯಾತ್ಮದ ಒಂದು ಶಕ್ತಿಯಿಂದಲೇ ನಮ್ಮ ಭಾರತವನ್ನು ಯಾವತ್ತೂ ಗುರುತಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಪಾಶ್ಚಿಮಾತ್ಯರು ನಮ್ಮ ದೇಶವನ್ನು ಯಾಕೆ ಗುರುತಿಸ್ತಾರಪ್ಪ ಅಂತಂದರೆ, ಇವತ್ತು ಕೂಡ ಇಲ್ಲಿ ಕುಂಭಮೇಳವನ್ನು ಜ್ಞಾಪಿಸ್ತಾ ಇದ್ರು. ಕುಂಭಮೇಳ ಪ್ರಶ್ನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಕುಂಭಮೇಳಕ್ಕೆ ಮೀರಿಸುವಂಥ ಒಂದು ಕುಂಭಮೇಳ ನಮ್ಮ ಕೊಪ್ಪಳದ ಜಾತ್ರೆ ಅಂತ ನಾವು ಅಭಿಮಾನದಿಂದ ಹೇಳ್ತಾ ಇದ್ದೀವಿ. ಆ ಕುಂಭಮೇಳಕ್ಕೆ ಇವತ್ತು ನಾವೆಲ್ಲ ಫೋನು ಐಫೋನ್ ಅಂತ ಇಟ್ಕೊಂಡಿದ್ದೀವಲ್ಲ, ಐಫೋನ್ ಕಂಡುಹಿಡಿದಂತಹ ಅವನ ಸ್ಟಿವನ್, ಅವನ ಹೆಂಡತಿ ಇವತ್ತು ಅವನ ಪತ್ನಿ ಕುಂಭಮೇಳದಲ್ಲೇ ಭಾಗವಹಿಸ್ತಾ ಇದ್ದಾರೆ, ಬಂದು ಭಾಗವಹಿಸಿ ನಮ್ಮ ಭಾರತ ಸಂಸ್ಕೃತಿಯನ್ನು ಅಳವಡಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಮ್ಮ ಭಾರತದ ಮಹತ್ವ ಅಂತೇಳಿ ಭಾವಿಸ್ಬೇಕಾಗಿರುವಂತಹದ್ದು. ಒಬ್ಬ ಹಾಲ್ಡೆ ಹಾಲ್ಡೇನ್ ಅನ್ನುವಂತಹ ಸಸ್ಯ ವಿಜ್ಞಾನಿ, ತುಂಬ ಪ್ರಸಿದ್ಧವಾದ ವಿಜ್ಞಾನಿ ಇದ್ದ. ಅವನಿಗೆ ತನ್ನ ದೇಶ ಬಿಟ್ಟು ಹೋಗಬೇಕು, ಬೇರೆ ದೇಶಕ್ಕೆ ಹೋಗಬೇಕು, ಈ ದೇಶ ನನಗೆ ಬೇಡ ಅಂತ ಅನ್ನಿಸ್ತು. ಅವನಿಗೆ ಎಲ್ಲ ದೇಶಗಳು ಕೆಂಪು ಹಾಸು ಹಾಸಿ ಅವನಿಗೆ ಆಹ್ವಾನ ಮಾಡಿದರು. ಅವನು ಯಾವ ದೇಶಕ್ಕೂ ಹೋಗಲಿಲ್ಲ. ಅವನು ಯಾವ ದೇಶಕ್ಕೆ ಹೋದಪ್ಪ ಅಂತಂದರೆ ನಮ್ಮ ಭಾರತ ದೇಶಕ್ಕೆ ಬಂದಿಳಿದ. ಭಾರತ ದೇಶ ಭಾರತ ದೇಶಕ್ಕೆ ಬಂದಿಳಿದಾಗ ಪ್ರಶ್ನೆ ಮಾಡಿದ್ರು ಪತ್ರಕರ್ತರೆಲ್ಲ, ಯಾತಕ್ಕೆ ನೀವು ಭಾರತಕ್ಕೆ ಬಂದ್ರಿ, ಎಷ್ಟೊಂದು ದೊಡ್ಡ ದೊಡ್ಡ ಶ್ರೀಮಂತ ದೇಶಗಳು ನಿಮ್ಮನ್ನು ಆಹ್ವಾನ ಮಾಡಿದ್ವಿ, ಆದರೆ ಆ ದೇಶಕ್ಕೆ ಯಾವುದಕ್ಕೂ ಹೋಗಲಿಲ್ಲ ಯಾಕೆ ಅಂತ ಕೇಳಿದರು. ಅವನೊಂದು ನಿದರ್ಶನವನ್ನು ಕೊಟ್ಟ. ಅವನು ಈ ಭಾರತ ದೇಶದಲ್ಲಿ ಎಂತಹ ಒಂದು ರೀತಿ ಇದೆ, ಸಂಸ್ಕೃತಿ ಇದೆ ಅನ್ನೋದಕ್ಕೆ. ಅವನು ಯಾಕೆ ನಾನು ಭಾರತಕ್ಕೆ ಬಂದೆ ಅಂತಂದರೆ ಮಹಾಭಾರತದ ಒಂದು ಪ್ರಸಂಗವನ್ನು ಹೇಳ್ದ. ಮಹಾಭಾರತ ಎಲ್ಲ ಕತೆ ಮುಗಿದೋಯ್ತು, ಎಲ್ಲರೂ ಅಳೆದು ಹೋದರು, ಧರ್ಮರಾಯ ಒಬ್ಬನೇ ಇದ್ದ. ಅವನಿಗೆ ಸ್ವರ್ಗ ಪ್ರವೇಶ ಹೋಗ್ತಾ ಇದ್ದ. ಅವನಿಗೆ ನನ್ನವರು ಅನ್ನೋರು ಯಾರೂ ಇರಲಿಲ್ಲ. ಅವನ ಜೊತೆಲಿ ಒಂದು ನಾಯಿ ಮಾತ್ರ ಇತ್ತು, ಒಂದು ನಾಯಿ ಮಾತ್ರ ಇತ್ತು. ಆ ನಾಯಿ ಅವನ ಜೊತೇಲಿ ಹೋಗ್ತಾ ಇತ್ತು, ಅವನು ಕರ್ಕೊಂಡು ಹೋಗ್ತಾ ಇದ್ದ. ಸ್ವರ್ಗದ ಬಾಗಿಲಿಗೆ ಹೋದ. ಬಾಗಿಲಿಗೆ ಹೋದ ತಕ್ಷಣ ಅವನು ಮಾತ್ರ ಕರೆದ ನಾಯಿ ನಿಲ್ಲಿಸ್ಬಿಟ್ರಲ್ಲೇ ಬಾಗಿಲಿನೊಳಗೆ ಬಿಡಲಿಲ್ಲ. ಆಗ ಧರ್ಮರಾಯ ಹೇಳ್ದ, ನನ್ನವರು ಅನ್ನೋರೆಲ್ಲ ಹೊರಟೋದ್ರು, ಯಾರೂ ಉಳಿದಿಲ್ಲ. ನನ್ನವರು ಅನ್ನೋದೊಂದು ನಾಯಿ ಮಾತ್ರ ಇದೆ. ಆ ನಾಯಿಗೆ ನೀವು ಸ್ವರ್ಗಕ್ಕೆ ಅವಕಾಶ ಮಾಡಿಕೊಂಡು ನನಗೂ ಸ್ವರ್ಗ ಬೇಡಪ್ಪ ಅಂತ ಹಿಂದಿರುಗಿ ಹೋಗ್ತಾ ಇದ್ದ. ಈ ನಾಯಿಗೂ ಅಷ್ಟು ಮಹತ್ವ, ಒಂದು ಪ್ರಾಣಿಗೂ ಇಷ್ಟು ಮಹತ್ವ ಕೊಡ್ತಾರೆ ಅಂತಂದರೆ ಅದು ಭಾರತ ದೇಶದಲ್ಲಿ ಅಂತಹ ಒಂದು ಸಂಸ್ಕೃತಿ ಇರೋದ್ರಿಂದ ನಾನು ಭಾರತಕ್ಕೆ ಬಂದೆ ಎನ್ನುವಂತಹ ಮಾತನ್ನು ಅವನು ಹೇಳಿದಂತಹ ಅವನು. ಅಂತಹ ಒಂದು ಹಿನ್ನೆಲೆ, ಸಂಸ್ಕೃತಿ, ಪರಂಪರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರುವಂತಹದ್ದು. ಅಂತಹ ಒಂದು ಹಿನ್ನೆಲೆಯಲ್ಲಿ ನೋಡಿದಾಗ ಇವತ್ತು ಎಲ್ಲ ಕಡೆ ಜಾತ್ರಾ ಮಹೋತ್ಸವಗಳು ನಡ್ಕೊಂಡು ಬರ್ತಾ ಇದೆ. ಅಲ್ಲಿ ಸ್ಥಳೀಯವಾದ ದೇವತೆಗಳನ್ನು ಪೂಜಿಸುವಂಥದ್ದು, ಅರ್ಚಿಸುವಂಥದ್ದು, ಎಲ್ಲ ಕಡೆ ಜಾತ್ರೆಯನ್ನು ನಡೆಯುವಂಥದ್ದು ನೋಡ್ತೀವಿ. ಅದೊಂದು ಧಾರ್ಮಿಕವಾದಂತಹ ಜಾತ್ರೆಗಳಾಗ್ತಾ ಇದೆ. ಇವತ್ತು ನಾವು ಕುಂಭಮೇಳದಲ್ಲಿ ನೋಡಿದ್ರೆ ಬರೀ ಧಾರ್ಮಿಕವಾದಂಥ ಚಟುವಟಿಕೆಗಳಿಗೆ ಮಾತ್ರ ಸೀಮಿತ ಆಗಿರುವಂಥದ್ದು. ಆದರೆ ನಾವು ಇಲ್ಲಿ ಕೊಪ್ಪಳದ ಜಾತ್ರೆಯಲ್ಲಿ ನೋಡುವಂಥದ್ದೇನಪ್ಪ ಅಂದರೆ ಕೇವಲ ಧಾರ್ಮಿಕ ಭಕ್ತಿ ಶ್ರದ್ಧೆ ಅಷ್ಟೇ ಅಲ್ಲ, ಸಾಮಾಜಿಕ ಸೇವಾ ಕಾರ್ಯಗಳು ಕೂಡ, ರಚನಾತ್ಮಕವಾದಂಥ ವಿಚಾರಗಳು ಕೂಡ ಇಲ್ಲಿ ಯಾವತ್ತೂ ಕೂಡ ಅದನ್ನು ಮೇಳೈಸಿಕೊಂಡಿರುವಂಥದ್ದು. ಅಂದರೆ ಈ ಜಾತ್ರೆಯೊಳಗೆ ಜಾಗೃತಿಯನ್ನು ಉಂಟು ಮಾಡುವಂಥ ಪವಿತ್ರ ಕಾರ್ಯ ಇಲ್ಲಿ ನಡ್ಕೊಂಡು ಬರ್ತಾ ಇರುವಂತಹದ್ದು. ನೀವೆಲ್ಲ ಗಮನಿಸಿದ ಹಾಗೆ ಪೂಜ್ಯರು ಎಂತೆಲ್ಲ ನಿಮಗೆ ದೀಕ್ಷೆಯನ್ನು ಕೊಟ್ಟಿದ್ದಾರೆ, ಆದರೆ ಒಂದು ಜಲದೀಕ್ಷೆಯನ್ನು ನಿಮಗೆಲ್ಲ ಕೊಟ್ಬಿಟ್ಟಿದ್ದಾರೆ. ತಾವೇ ಸ್ವತಃ ಇಲ್ಲಿಯ ಹಳ್ಳವನ್ನು ನಿಂತು ಅದನ್ನು ಸ್ವಚ್ಛಗೊಳಿಸುವಂಥದ್ದು, ಕೆರೆಯನ್ನು ಸ್ವಚ್ಛಗೊಳಿಸುವ ಮುಖಾಂತರವಾಗಿ ಜಲದೀಕ್ಷೆಯನ್ನು ತಮಗೆ ಕೊಟ್ಕೊಳ್ಳಲಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಜಲದೀಕ್ಷೆಯನ್ನು ಕೊಡುವಂಥ ಪವಿತ್ರ ಕಾರ್ಯವನ್ನು ಮಾಡಿ ಜಲದ ಮಹತ್ವ ಎಷ್ಟು ಅನ್ನುವುದನ್ನು ನಿಮ್ಮೆಲ್ಲರಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಯಾತಕ್ಕೆ ಅಂದರೆ ಜಲಮನ್ನಂ ಶುಭಾಷಿತಂ ಅಂತ ಹೇಳ್ತಾರೆ. ಈ ಜಗತ್ತಿನಲ್ಲಿ ಏನಾದರೂ ಅತ್ಯಂತ ಪವಿತ್ರವಾಗಿರುವಂತಹದ್ದು ಅಂತಂದರೆ ನಾವು ಊಟ ಮಾಡುವಂಥ ಅನ್ನ, ಕುಡಿಯುವ ನೀರು, ಒಳ್ಳೆಯ ಮಾತು, ಈ ಮೂರೂ ಕೂಡ ಅತ್ಯಂತ ಪವಿತ್ರವಾಗಿರುವಂಥದ್ದು. ಇವತ್ತಂತಹ ಜಲಮೂಲಗಳನ್ನೆಲ್ಲ ಇವತ್ತು ನಾವು ಅದನ್ನು ನಾಶ ಮಾಡುವಂತಹ, ಅಪವಿತ್ರಗೊಳಿಸುವಂತಹ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಗಂಗೆಯನ್ನು ನಮ್ಮ ಕೇಂದ್ರ ಸರ್ಕಾರವೇ ಬಹಳಷ್ಟು ಪ್ರಯತ್ನ ಮಾಡಿ ಅದನ್ನು ಸ್ವಚ್ಛ ಮಾಡಬೇಕು ಅಂತ ಬಹಳ ಯೋಜನೆಗಳನ್ನು ಹಾಕೊಂಡು ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ರೂ ಕೂಡ ಇನ್ನೂ ಕೂಡ ಗಂಗೆಯನ್ನು ಸ್ವಚ್ಛ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಈ ಭಾಗದ ಜಲಮೂಲಗಳನ್ನೆಲ್ಲ ಸ್ವಚ್ಛಗೊಳಿಸುವಂಥ ಪವಿತ್ರ ಕಾರ್ಯವನ್ನು ಮಾಡಿ ನಿಮ್ಮೆಲ್ಲರಿಗೆ ಒಂದು ಜಲದೀಕ್ಷೆಯನ್ನು ಕೊಡುವಂತಹ ಪವಿತ್ರ ಕಾರ್ಯವನ್ನು ಪೂಜ್ಯರು ಮಾಡಿಕೊಂಡು ಬಂದಿರುವಂತಹ. ಅಷ್ಟೇ ಅಲ್ಲ, ಅವರು ವೃಕ್ಷಗಳಿಗೆ, ಮರಗಿಡಗಳಿಗೆ ಬೆಳೆಸುವಂತಹ ಒಂದು ಹಿನ್ನೆಲೆಯಲ್ಲಿ ಲಕ್ಷ ಲಕ್ಷ ಮರಗಳನ್ನು, ಮಠದ ಗಿಡಗಳನ್ನು ಮಠದ ಮೂಲಕ ಕೊಡಿಸುವುದರ ಜೊತೆಗೆ ಇಲ್ಲೆಲ್ಲ ಒಂದು ವನರಾಶಿಯನ್ನೇ ಬೆಳೆಸುವಂತಹ ಒಂದು ಪವಿತ್ರ ಕಾರ್ಯವನ್ನು ಪೂಜ್ಯರು ಮಾಡಿಕೊಂಡು ಬಂದಿರುವಂತಹ ಅವರು. ಹೀಗೆ ಹಲವಾರು ಸಾಮಾಜಿಕವಾದಂತಹ ರಚನಾತ್ಮಕ ಕಾರ್ಯಗಳನ್ನು, ಬಡವರ ಒಂದು ಉಚಿತವಾದ ವಿವಾಹಗಳನ್ನು ಮಾಡಿಸುವಂತಹದ್ದು, ಅಂಗವಿಕಲರಿಗೆ ನೆರವಾಗುವಂತಹದ್ದು, ಅವರಿಗೆ ಸೋಲಾರ್ ದೀಪಗಳನ್ನು ಕೊಡಿಸುವಂತಹದ್ದು, ಅವರ ಜೀವನ ಮಾಡೋದಕ್ಕೆ ಮಾರ್ಗದರ್ಶನ ಮಾಡುವಂಥದ್ದು, ಹೀಗೆ ಅನೇಕ ಕಾರ್ಯಗಳನ್ನು ಈ ಜಾತ್ರೆಯ ಮೂಲಕ ಪೂಜ್ಯರು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇರುವಂಥದ್ದು ಅದು ನಿಮ್ಮೆಲ್ಲರ ಭಾಗ್ಯ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು, ಈ ನಾಡಿನ ಪುಣ್ಯ ಅಂತೇಳಿ ನಾವೆಲ್ಲ ಭಾವಿಸಬೇಕಾಗಿದೆ ಅಂತ ಹೇಳ್ತಾ ಇವತ್ತಿ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ನಾನು ಭಾಗವಹಿಸಿರುವಂತಹವನು. ಪೂಜ್ಯರು ಬಹಳ ದಿವಸದಿಂದ ಅವ್ರ ಆದೇಶ ಮಾಡ್ತಾಯಿದ್ರು, ನಾವು ಆದೇಶ ಅಂತಲೇ ಹೇಳ್ತಾ ಇರ್ತೀನಿ ಯಾವಾಗಲೂ ಕೂಡ ಅವ್ರಿಗೆ, ಅವರು ಒತ್ತಾಯ ಮಾಡ್ತಾಯಿದ್ರು ಈ ಕಾರ್ಯಕ್ರಮದಲ್ಲಿ ಬರಬೇಕು ಬರಬೇಕು ಅಂತೇಳಿ. ಬರೋದಕ್ಕೆ ಸಾಧ್ಯ ಆಗಿರಲಿಲ್ಲ.
ಆದರೆ ಈ ವರ್ಷ ಹೋಗದಿದ್ರೆ ನಾವು ತಪ್ಪಾಗ್ತದೆ, ನಾವು ಕೂಡ ಏನೋ ವಂಚಿತರಾಗ್ತೇವೆ ಅನ್ನೋ ಅಂತೇಳಿ ಭಾವಿಸ್ಕೋಬೇಕಾಗಿರುವಂಥದ್ದು. ಯಾಕೆ ಅಂತಂದರೆ ಇಷ್ಟು ಜನಸಂಖ್ಯೆಯಲ್ಲಿ ನೋಡಿರುವಂತಹ ಜಾತ್ರೆ ಮತ್ತೊಂದು ನೋಡೋಕ್ಕಾಗ್ತದೋ ಇಲ್ಲವೋ ಗೊತ್ತಿಲ್ಲ. ಅದಕ್ಕೆ ಹೇಳಿರುವಂಥದ್ದು ಅನುಪಮ ಅಂತ ಕರೀತಾರೆ, ಅನ್ಯತ್ರ ಅದಿಲ್ಲ ಅಂತ ಕರೀತಾರೆ, ಅದನ್ನು ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ, ಶಬ್ದಗಳನ್ನು ಬಳಸ್ತಾರೆ. ಅಂತಹ ಒಂದು ಹಿನ್ನೆಲೆಯಲ್ಲಿ ಇಂತಹ ಒಂದು ಜಾತ್ರೆ ಬೇರೆ ಕಡೆ ಇಷ್ಟು ಜನಸಂಖ್ಯೆ ಸೇರುವಂತಹದ್ದು. ಅಷ್ಟೇ ಅಲ್ಲ, ಜನಸಂಖ್ಯೆ ಸೇರೋದು ಮುಖ್ಯ ಅಲ್ಲ, ಆ ಜನರಲ್ಲಿರುವ ಸಂಸ್ಕಾರಯುತವಾದಂಥ ರೀತಿ ಇದೆಯಲ್ಲ ಅದು ಅತ್ಯಂತ ಮುಖ್ಯ. ನಿಮ್ಮ ಶಿಸ್ತು, ನಿಮ್ಮ ಶಾಂತಿ, ಸಮಾಧಾನ ಅವೆಲ್ಲವೂ ಕೂಡ ಅತ್ಯಂತ ಮುಖ್ಯವಾಗಿರುವಂತಹದ್ದು. ನೀವು ಇಲ್ಲಿಂದ ಹೋಗಬೇಕಾದ್ರೆ ಏನು ತೆಗೆದುಕೊಂಡು ಹೋಗ್ತೀರಪ್ಪ ಅಂತಂದರೆ ನೆಮ್ಮದಿ ತೆಗೆದುಕೊಂಡು ಹೋಗ್ತೀರಾ, ಸಂತೋಷ ತೆಗೆದುಕೊಂಡು ಹೋಗ್ತೀರಾ, ಸಮಾಧಾನವನ್ನು ತೆಗೆದುಕೊಂಡು ಹೋಗ್ತೀರಾ. ಪೂಜ್ಯರ ಒಂದು ಮಾತನ್ನು ಹೇಳಿದ್ರಲ್ಲ ಆಗಲೇ, ಭಗವಂತ ಏನೆಲ್ಲ ಕೊಟ್ಟರು ದೂಷಣೆ ಮಾಡುವಂಥದ್ದು ಇದ್ದೇ ಇದೆ ಮನುಷ್ಯನಲ್ಲಿ ಅಂತೇಳಿ. ಆದರೆ ನೀವಿಲ್ಲಿ ಬಂದಂತಹವ್ರು ಯಾರನ್ನೂ ದೂಷಣೆ ಮಾಡಲ್ಲ, ನೀವು ಅದನ್ನು ಸಮಾಧಾನವಾಗಿ ಇಟ್ಕೊಂಡು ಬದುಕನ್ನು ಶ್ರೀಮಂತಗೊಳಿಸಿಕೊಳ್ಳುವಂಥ ಕೆಲಸವನ್ನು ಈ ಜಾತ್ರೆಯ ಮೂಲಕ ಪೂಜ್ಯರು ನಿಮ್ಮೆಲ್ಲರಿಗೂ ಕೂಡ ಮಾಡ್ಕೊಂಡು ಬರ್ತಾ ಇರುವಂಥದ್ದು ನಿಮ್ಮೆಲ್ಲರ ಪುಣ್ಯ ಭಾಗ್ಯ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು. ಇಷ್ಟು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲ ಇಷ್ಟೊಂದು ಶ್ರದ್ಧಾ ಭಕ್ತಿಯಿಂದ ಪಾಲ್ಗೊಂಡಿರುವಂತಹ ಈ ಜಾತ್ರೆಯಲ್ಲಿ ನಾವು ಪಾಲ್ಗೊಳ್ಳುವಂಥದ್ದೇ ಅತ್ಯಂತ ಮುಖ್ಯವಾಗಿರುವಂಥದ್ದು. ಪೂಜ್ಯರಿಗೇನಿಲ್ಲ, ಅವ್ರಿಗೇನು ಬೇಕಿಲ್ಲ. ಅವ್ರಿಗೆ ಅವ್ರು ಹೇಳಿದ್ರು, ನಿರೂಪಣೆ ಮಾಡುವಂಥವ್ರು ಹೇಳಿದರು, ಅವ್ರು ಪ್ರಸಾದ ಮಾಡೋರೋ ಇಲ್ಲೋ ಗೊತ್ತಿಲ್ಲ, ನೀರು ಕುಡ್ದವರೋ ಇಲ್ಲೋ ಗೊತ್ತಿಲ್ಲ, ಆದರೆ ಏನಪ್ಪ ಅಂದರೆ ಇಲ್ಲಿ ಬಂದಿರುವಂತಹವರೆಲ್ಲ ನೀರು ಕುಡಿದ್ರೆ ಆ ಜೀವಕ್ಕೆ ಎಷ್ಟು ಸಂತೋಷ ಆಗ್ತದೆ ಅದು ಗೊತ್ತಾಗೋದಿಲ್ಲ ಅಷ್ಟೇ. ಅವ್ರಿಗೆ ಅಷ್ಟು ಸಂತೋಷ, ನಿಮ್ಮ ಸಂತೋಷದಿಂದಲೇ ಅವರು ಸಂತೋಷ ಪಡುವಂಥ ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವ ಈಶ್ವರ ಪೂಜನ ಅನ್ನುವಂತಹ ಮಾತೆ ನಿಮ್ಮನ್ನೆಲ್ಲ ಸಂತೋಷಪಡಿಸುವಂತಹದ್ದೇ ಅಭಿನವ ಗುರು ಸಿದ್ದೇಶ್ವರ ಹೃದಯಕ್ಕೆ ಅದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿಯಾಗುವಂತಹದ್ದು. ಆದರೂ ಕೂಡ ಪೂಜ್ಯರ ನಿರಂತರವಾಗಿ ಒಂದು ತೇದ ಗಂಧದ ಮರದಂತೆ, ಅವರು ಉರಿಯುವ ದೀಪದಂತೆ ತಮ್ಮನ್ನು ತಾವು ಸುಟ್ಟುಕೊಳ್ಳುವುದರ ಮುಖಾಂತರವಾಗಿ ಒಂದು ಜ್ಞಾನದಾರಿಯನ್ನು ಹರಿಸುವಂಥದ್ದು, ನಿಮ್ಮೆಲ್ಲರನ್ನ ಉತ್ತಮ ಮಾರ್ಗದರ್ಶನ ಮಾಡುವಂಥದ್ದು. ಇಲ್ಲಿ ಮಾತನಾಡ್ತಾ ಇರೋದು ಗುರು ಅಂದರೆ ಏನಪ್ಪ ಅಂದರೆ ಮಾರ್ಗ ಮಾರ್ಗದರ್ಶನ ಮಾಡುವಂಥದ್ದು, ನಿಮ್ಮಲ್ಲಿರುವ ಅಜ್ಞಾನವನ್ನು ಹೋಗಲಾಡಿಸುವಂಥದ್ದು, ನಿಮ್ಮಲ್ಲಿ ಸುಜ್ಞಾನವನ್ನು ತುಂಬುವಂಥದ್ದು, ನಿಮ್ಮಲ್ಲಿರುವಂಥ ದುಶ್ಚಟಗಳನ್ನು ಬಿಡಿಸುವಂಥದ್ದು, ನಿಮ್ಮಲ್ಲಿ ಸದ್ಗುಣಗಳನ್ನು ತುಂಬುವಂಥ ಕೆಲಸ ಯಾರು ಮಾಡ್ತಾರೋ ಅವರೇ ಸದ್ಗುರುಗಳು ಅಂತೇಳಿ ಕರ್ಕೊಂಡು ಬಂದಿರುವಂತಹದ್ದು. ಅದಕ್ಕೆ ಕಬೀರದಾಸ ಒಂದು ಹೇಳ್ತಾನೆ, ಯ ತೀರ್ಥಯಾತ್ರೆಗೆ ಒಂದು ಫಲ, ಸಾಧು ಸಂಘಕ್ಕೆ ನಾಲ್ಕು ಫಲ, ಸದ್ಗುರು ಸಂಘಕ್ಕೆ ಅನೇಕ ಫಲವು ಇದೇ ಕಬೀರ ಅಂತ ಹೇಳಿ, ಸಂತರ ಮತವು ಕಬೀರ ಅಂತೇಳಿ ಕಬೀರದಾಸರ ಮಾತನ್ನು ಹೇಳಿರುವಂತಹದ್ದು. ಹಾಗೆ ಅನೇಕ ಫಲಗಳು ಪೂಜ್ಯರ ಅನುಗ್ರಹದಿಂದ ಎಲ್ಲರಿಗೂ ಕೂಡ ಲಭ್ಯ ಆಗುವಂತಹದ್ದು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪೂಜ್ಯರು ಬಹು ದೊಡ್ಡ ಕಾರ್ಯವನ್ನು ಈ ಭಾಗದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ ಅಂತ ಹೇಳಬೇಕು. ಕ್ರಾಂತಿ, ದೊಡ್ಡ ಕ್ರಾಂತಿಯನ್ನೇ ಮಾಡಿರುವಂತಹ ಪೂಜ್ಯರು ಈ ಮಠವನ್ನು ಒಂದು ಜನಮುಖಿಯಾಗಿ ಬೆಳೆಸುವಂಥ ಮುಖಾಂತರವಾಗಿ ವಿದ್ಯಾರ್ಥಿಗಳಿಗೆ ಆಶ್ರಯವನ್ನು ಕೊಡುವಂತಹ ದೊಡ್ಡ ಆಶ್ರಯ ತಾಣವನ್ನಾಗಿ ಮಾಡುವ ಮುಖಾಂತರವಾಗಿ ಈ ಭಾಗದ ಮಕ್ಕಳ ಒಂದು ದೊಡ್ಡ ಕಲ್ಪವೃಕ್ಷವಾಗಿ ಈ ಒಂದು ಕೊಪ್ಪಳದ ಮಠ ಬೆಳೀತಾ ಇರುವಂಥದ್ದು ನಮಗೆ ಅಭಿಮಾನ, ಹೆಮ್ಮೆ ತರುವಂತಹ ಸಂಗತಿ ಎನ್ನುವಂತಹ ಮಾತನ್ನು ನಾವು ನಿರಂತರವಾಗಿ ಜ್ಞಾಪಿಸ್ಕೊಳ್ಬೇಕಾಗಿರುವಂಥದ್ದು. ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳವರ ಒಂದು ಮಾತನ್ನು ಹೇಳಿದರೆ ಆಗಲೇ, ಯಾರಾದರೂ ಯಾರಾದರೂ ಸ್ವಾಮಿಗಳು ವಿದ್ಯಾರ್ಥಿಗಳಿಗೆ ಅವಕಾಶ ಆಗಲಿಲ್ವಲ್ಲಪ್ಪ, ಅವನಿಗೆ ಕೊಡೋಕ್ಕೆ ಆಗಲಿಲ್ಲ, ನನ್ನ ಕೈಲಿ ಜಾಗ ಇಲ್ಲ ಅನ್ನುವಂಥದ್ದು ಕಣ್ಣೀರು ಹಾಕಿರೋರು ಯಾರಾದರೂ ಒಬ್ಬರು ಸ್ವಾಮಿಗಳಿದ್ದಾರೆ ಅಂದರೆ ಅವರು ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳವರು ಮಾತ್ರ ಅದಕ್ಕೆ ಸಾಧ್ಯ ಆಗುವಂಥದ್ದು. ಅದಕ್ಕೆ ಹೇಳಿರುವಂಥದ್ದು, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂದ ಗುರಿಯಾಗಿ ಲಯವಾಗವರ ಕಂಡೆ, ನೀ ಗುರಿಯಾಗಿ ಲಯವಾಗಿ ಹೋದವರೊಬ್ಬರನ್ನೂ ಕಾಣೆ ಗುಹೇಶ್ವರ ಅಂದಾಗೆ ಅವೆಲ್ಲ ಗುರಿಯನ್ನು ಬಿಟ್ಟು ಸಮಾಜದ ಸೇವೆಯೇ ಗುರಿ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ತಮ್ಮನ್ನು ಅರ್ಪಿಸಿಕೊಂಡಿರುವಂತಹವರು ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ, ಅವರಿಗೆ ನೂರು ವರ್ಷ ಆಯುಸ್ಸಿರಲಿ ಅಂತ ವೆಂಕಟೇಶ್ ಕುಮಾರ್ ಹೇಳಿದರು. ಎಷ್ಟು ವರ್ಷ ಆಯುಸ್ಸೋ ಯಾರಿಗೂ ಗೊತ್ತಿಲ್ಲ, ಆದರೆ ಆಯುಷ್ ಪೂರ್ತಿ ಇದೇ ಶಕ್ತಿ ಅವರಿಗೆ, ಇದೇ ಭಕ್ತಿ ನಿಮ್ಮಲ್ಲಿ ಇರಲಿ, ಅವ್ರಿಗೆ ಅಂಥ ಒಂದು ಭಗವಂತ ಆದ ಅಷ್ಟು ಸಾಮರ್ಥ್ಯವನ್ನು ಇನ್ನೂ ಹೆಚ್ಚಿನದಾಗಿ ಕೊಡಲಿ ಎನ್ನುವಂತಹ ಆಯುಸ್ಸನ್ನು ಕೊಡಲಿ ಅವರಿಗೆ. ನಮ್ಮೆಲ್ಲರಿಗೂ ಕೂಡ ಒಂದು ಸ್ಫೂರ್ತಿ ಅವರು, ನಮ್ಮಂಥ ಸ್ವಾಮಿಗಳಿಗೆಲ್ಲರಿಗೂ ಕೂಡ ಒಂದು ಉತ್ಸಾಹ ಅವರು. ಅವ್ರು ನೋಡಿದಾಗ ಎಲ್ಲರಿಗೂ ಕೂಡ ಇನ್ನೂ ನಾವು ಮಾಡಬೇಕಪ್ಪ, ನಾವು ಉತ್ಸಾಹ ಅನ್ನುವಂಥ ಭಾವನೆ ಅವ್ರು ನೋಡಿದಾಗ ನಮ್ಮೆಲ್ಲರಿಗೂ ಬರುವಂಥದ್ದು. ಅಂತಹ ಪೂಜ್ಯರ ಮಾರ್ಗದರ್ಶನದಲ್ಲಿ ಈ ಗವಿಸಿದ್ದೇಶ್ವರ ಜಾತ್ರೆ ಇವತ್ತು ಇತಿಹಾಸವನ್ನು ನಿರ್ಮಾಣ ಮಾಡಿದೆ, ಇತಿಹಾಸವನ್ನು ನಿರ್ಮಾಣ ಮಾಡಿದೆ. ಏನು ಇತಿಹಾಸ ಅಂತ ಕೇಳಿದರೆ, ಇವತ್ತು ಕೊಪ್ಪಳನ ಯಾವ ಯಾವ ರೀತಿ ಗುರುತಿಸ್ತಾರಪ್ಪ ಅಂತಂದರೆ, ಇದು ಜಿಲ್ಲೆಯಾಗಿ ಗುರುತಿಸ್ತಾರೋ ಏನೋ ಗೊತ್ತಿಲ್ಲ, ಆದರೆ ನಿಮ್ಮ ನಮ್ಮ ದೇಶದಲ್ಲೆಲ್ಲ ಇವತ್ತು ಪ್ರಪಂಚದಾದ್ಯಂತ ಕೊಪ್ಪಳ ಅಂದ ತಕ್ಷಣ ಏನು ಬರ್ತದಪ್ಪ ಅಂದರೆ ಅಜ್ಜನ ಜಾತ್ರೆ ಅಂತೇಳಿ ಗುರುತಿಸುವಂತಹ ಒಂದು. ಹಾಗೆ ನಮ್ಮ ದೇಶದ ನಕ್ಷೆಯೊಳಗೆ ಗವಿಸಿದ್ದೇಶ್ವರರ ಕೊಪ್ಪಳ ಮಠ ಇವತ್ತು ಅಷ್ಟೆತ್ತರಕ್ಕೆ ಬೆಳೆದು ಒಂದು ದೊಡ್ಡ ಇತಿಹಾಸವನ್ನು ನಿರ್ಮಾಣ ಮಾಡಿರುವಂಥ ಕೆಲಸವನ್ನು ಪೂಜ್ಯರು ಮಾಡಿರುವಂಥದ್ದು ನಮ್ಮೆಲ್ಲರಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡುವಂಥ ಸಂಗತಿ ಎನ್ನುವಂತಹ ಮಾತನ್ನು ಪೂಜ್ಯರಲ್ಲಿ ಇವತ್ತು ವಿನಯಿಸ್ಕೊಳ್ತಾ, ಇವತ್ತು ವೆಂಕಟೇಶ್ ಕುಮಾರ್ ಅವರು ಇವತ್ತು ನಿಮ್ಮನ್ನೆಲ್ಲ ಕುರಿತು ಮಾತನಾಡಿದ್ದಾರೆ. ಅವರ ಜೀವನ ಹೇಗೆ ಬೆಳೆದು ಬಂತು ಅನ್ನೋದನ್ನು ಪೂಜ್ಯರು ಕೂಡ ನಿಮಗೆ ಅರಿಕೆ ಮಾಡಿರುವಂತಹ ಅವರು ಅವರು ಬಹಳ ಕಷ್ಟದಿಂದ ಬಂದು ಎತ್ತರಕ್ಕೆ ಬೆಳೆದು ಎತ್ತರಕ್ಕೆ ಬೆಳೆದರೂ ಕೂಡ ನಾನು ಬೆಳೆದಿದ್ದೇನೆ ಅನ್ನುವಂಥ ಒಂದಿಷ್ಟು ಅಹಂಭಾವ ಇಲ್ಲ. ನನಗನ್ನಿಸ್ತಾ ಇದೆ, ಈ ಜಾತ್ರೆ ಇನ್ವಿಟೇಷನ್ ನೋಡಿ ಅದು ನೋಡಿದ್ರೆ ಪೂಜ್ಯರ ಹೆಸರು ಎಲ್ಲೂ ಇಲ್ಲ, ಯಾವ ಮಠದಲ್ಲೂ ಕೂಡ ಆ ಸ್ವಾಮಿಗಳ ಹೆಸರಿಲ್ಲದೆ ಇರೋದು ಪತ್ರಿಕೆಯೇ ಇರೋದಿಲ್ಲ. ಆದರೆ ಆ ಮಠದ ಸ್ವಾಮಿಗಳಿಲ್ಲದೆ ಇರೋ ಪತ್ರಿಕೆ ಯಾವುದಪ್ಪ ಅಂದರೆ ಕೊಪ್ಪಳದ ಮಠದ ಮಾತ್ರ ಕಾಣೋಕ್ಕೆ ಸಾಧ್ಯ ಆಗುವಂಥದ್ದು ನೋಡ್ತೀವಿ. ಅವ್ರು ಯಾರು ನಾನಿದ್ದೀನಿ ನಾನು ಅನ್ನುವಂಥ ಪ್ರಶ್ನೆ ಬರಂಗಿಲ್ಲ ಅಲ್ಲಿ ಯಾವುದು. ಅಲ್ಲಿಲ್ದಂಗೆ ಅವೆಲ್ಲವೂ ಕೂಡ ಭಗವಂತನ ಕೃಪೆ, ಅಜ್ಜನ ಆಶೀರ್ವಾದ ಅಂತ ಭಾವನೆಯನ್ನು ಇಟ್ಕೊಂಡು ನಿಮ್ಮನ್ನೆಲ್ಲ ಪರೆಯುವಂಥ ಪೂಜ್ಯರು ಅಂತ ಕೆಲಸವನ್ನು ಮಾಡ್ಕೊಂಡು ಅದೊಂದು ವಿಸ್ಮಯ ನನಗೆ ನೋಡಿದ್ರಿಲ್ಲ, ಎಲ್ಲವೂ ಕೂಡ ಒಂದು ಆಶ್ಚರ್ಯ, ಒಂದು ವಿಸ್ಮಯವೇ. ನೀವೆಲ್ಲ ಹಿಂಗೆ ಕೂತಿದ್ದೀರಿ ಇಲ್ಲಿ, ನಮ್ಮಲ್ಲಿ ಒಂದು ಚೇರ್ ಹಾಕಿದ್ರು ಕೂತ್ಕೊಳ್ಳೋದು ಕಷ್ಟ. ಯಾಕಪ್ಪ ಚೇರ್ ಹಾಕಿಲ್ಲ, ಒಂದು ಜಮ್ಕನ್ ಹಾಕಿಲ್ಲ ಅಂತ ಕೇಳ್ತೀವಿ. ನೀವು ಕಲ್ಲು ಮೇಲೆ ಕೂತಿರ್ತೀರಿ, ಮಣ್ಣು ಮೇಲೆ ಕೂತಿರ್ತೀರಿ, ಅದನ್ನೇ ಗುರ್ಸ್ಕೊಂಡು ಕೂತಿರ್ತೀರಿ. ಅಷ್ಟು ಭಕ್ತಿ ನಿಮಗೆ ಭಾವನೆ ಇರುವಂಥದ್ದು. ಆ ಕಡೆ ಇಂಥ ಭಾವನೆ ಭಕ್ತಿಯನ್ನು ಕಾಣೋದಕ್ಕೆ ಅಷ್ಟು ಸುಲಭ ಅಲ್ಲ ಅದೆಲ್ಲ. ಅದು ನಿಮಗೆ ಕೊಡ್ತಾ ಇರುವಂಥ ದೊಡ್ಡ ಸಂಸ್ಕಾರ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು. ಇದು ನಮ್ಮ ಮಠ, ಇದು ನಮ್ಮ ಪೂಜ್ಯರು ಅಂತ ನಿಮಗಿದೆಯಲ್ಲ, ಅದೇ ದೊಡ್ಡದಾಗಿ ಮಠದ ಶಕ್ತಿಯನ್ನು ಬೆಳೆಸೋದಕ್ಕೆ ಸಾಧ್ಯ ಆಗುವಂಥದ್ದು. ಅಂತಹ ಭಾವನೆ ನಿಮ್ಮೆಲ್ಲರಲ್ಲೂ ಶಾಶ್ವತವಾಗಿರಲಿ. ಯಾಕೆಂದರೆ ವೆಂಕಟೇಶ್ ಕುಮಾರ್ ಅವರು ಇಲ್ಲಿ ಹಳೆಯ ವಿದ್ಯಾರ್ಥಿ.
ಹತ್ತನೇ ತರಗತಿಯನ್ನು ಇಲ್ಲಿಯ ಶಾಲೆಯಲ್ಲಿ ಕಲಿತು ಇವತ್ತಂಥ ದೊಡ್ಡ ಸಂಗೀತ ದಿಗ್ಗಜರಾಗಿ, ಇವತ್ತು ನಮ್ಮ ದೇಶದ ದೊಡ್ಡ ಹಿಂದೂಸ್ತಾನಿ ಗಾಯಕರಾಗಿ ನಮ್ಮ ದೇಶದ ಸಂಗೀತ ಕ್ಷೇತ್ರಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿರುವ ಹಿರಿಯ ಚೇತನ ಇವತ್ತು ಅವರನ್ನು ಕರೆಸಿ ಇವತ್ತು ಅವರ ಮೂಲಕ ಈ ಒಂದು ರಥೋತ್ಸವದ ಉದ್ಘಾಟನೆಯನ್ನು ಪೂಜ್ಯರು ಮಾಡಿರುವಂಥದ್ದು ಅತ್ಯಂತ ಹೆಮ್ಮೆ ಪಡುವಂತಹ ಸಂಗತಿ. ಜೊತೆಗೆ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಕೂಡ ಬಂದಿದ್ದಾರೆ. ಅವ್ರನ್ನ ನೀವೆಲ್ಲ ಬಲ್ಲಂತಹವರಾಗಿದ್ದೀರಿ. ಒಬ್ಬ ಸಾಹಿತಿಗಳು, ಚಿಂತಕರು, ಅವರ ಸಂಗ ಒಂದು ಸಿನಿಮಾ ನಿರ್ದೇಶಕರಾಗಿಯೂ ಕೆಲಸ ಮಾಡಿರುವಂತಹ ಅವರು. ಅವರ ಒಂದು ಹಳ್ಳಿ ಇದೆ, ನಾಗತಿ ಹಳ್ಳಿ ಅಂತೇಳಿ ನಾಗಮಂಗಲ ತಾಲೂಕಿನ ಹತ್ರ, ಅಲ್ಲಿ ಮಂಡ್ಯದ ಹತ್ರ ಒಂದು ಹಳ್ಳಿ ಇದೆ. ಅಲ್ಲಿ ಹೋಗಬೇಕಾದ್ರಲ್ಲಿ ನೋಡ್ತಾ ಇರ್ತೀವಿ, ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಅವ್ರ ರಂಗಮಂದಿರ ಅಂತ ಅಲ್ಲಿ ಊರ ಮುಂದೆನೇ ಕಟ್ಟಿದ್ದಾರೆ ಅವರು. ಅವರು ಊರನ್ನು ಮರೆತಿಲ್ಲ. ಅವರೆಷ್ಟೇ ಎತ್ತರಕ್ಕೆ ಬೆಳೆದ್ರು ನಾವು ಇವತ್ತು ಬೆಳೆದಾಗೆಲ್ಲ ನಾವೇನು ಮಾಡ್ತೀವಿ, ಬೆಂಗಳೂರು ಸೇರ್ಕೊಂಡು ಅವ್ರು ಊರಿಗೆ ಬರೋದಿಲ್ಲ ಹೆಚ್ಚು ದಿನ. ಎಲ್ಲ ಬೇರೆ ಕಡೆ ಹೋದರೆ ತಂದೆ ತಾಯಿಗಳನ್ನು ಮರಿತಾರೆ, ಊರು ಮರಿತಾರೆ, ಎಲ್ಲನೂ ಮರಿತಾ ಇರ್ತೀವಿ. ಆದರೆ ತಮ್ಮ ಊರಿಯನ್ನು ಊರನ್ನು ಮರಿ ಮರೆಯದೆ ಊರಿಗೆಲ್ಲ ಏನು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ, ಶಿಕ್ಷಣಕ್ಕೆ, ಸಂಸ್ಕೃತಿಗೆ ಏನೆಲ್ಲ ಕೊಡಬೇಕು ಅನ್ನುವಂಥ ಕೆಲಸವನ್ನು ಅದು ನಿರಂತರವಾಗಿ ನಾಗತಿಹಳ್ಳಿ ಶಂ ಚಂದ್ರಶೇಖರ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರೊಂದು ಮಾತನ್ನೇ ಹೇಳಿದರು, ನಾನೇನು ಮಾಡ್ತಾಯಿದ್ದೀನಿ ಸ್ವಾಮಿ, ಇಲ್ಲಿ ನೋಡಿದ್ರೆ ಅದರಲ್ಲೊಂದು ತೃಣ ಮಾತ್ರ ನಾನು ಅನ್ನುವಂಥ ಭಾವನೆ ಅವರಿಗೆ ಇರುವಂಥದ್ದು. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ವಿಶೇಷವಾಗಿ ಸಾಧಕರಿದ್ದಾರೆ. ಆ ಸಾಧಕರು ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಅವರೊಬ್ಬರಿಗೆ ಮಾತ್ರ ಗೊತ್ತಿರುವಂಥದ್ದು. ಇವತ್ತು ನೀವೆಲ್ಲ ಅನುಭವ ಮಂಟಪದ ಜ್ಞಾಪಕ ಬರ್ತದೆ ನನಗೆ. ಮರುಳಶಂಕರ ದೇವ ಅಂತ ಒಬ್ಬಿದ್ದರಲ್ಲಿ, ಅವರು ಆಫ್ಘಾನಿಸ್ತಾನದಿಂದ ಬಂದು ಅನುಭವ ಮಂಟಪದಲ್ಲಿ ಪ್ರಸಾದ ಕುಂಡದಲ್ಲಿ ಕೆಲಸ ಅವರಿದ್ದಂಥವರು. ಯಾರಿಂಥ ಶರಣ ಅಂತಲೇ ಗೊತ್ತಿರಲಿಲ್ಲ. ಅನುಭವ ಮಂಟಪದ ಯಾರು ಗುರುತಿಸೇ ಇರಲಿಲ್ಲ ಅವ್ರನ್ನ. ಅವ್ರ ಪಾಡವ್ರು ಇರ್ತಾಯಿದ್ರು. ಆದರೆ ಅಲ್ಲಮ ಪ್ರಭುಗಳು ಬಂದ ಮೇಲೆ ಇಂತಹ ಒಬ್ಬ ಶ್ರೇಷ್ಠ ಅನುಭವಿ ಚಿಂತಕ ಇದ್ದಾನೆ ಅನ್ನೋದು ಬೆಳಕಿಗೆ ಬರುವಂಥ ಕೆಲಸ ಆಯಿತು. ಹಾಗೆ ಈ ಒಂದು ಗವಿಸಿದ್ದೇಶ್ವರದ ಮಂಟಪದಲ್ಲಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಅಂತಹ ಅನೇಕ ಚೇತನಗಳು ಇವತ್ತು ಬೆಳಕಿಗೆ ಬರುವಂಥ ಕೆಲಸವನ್ನು ಪೂಜ್ಯರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅಂತಹ ಇಬ್ಬರು ಸಾಧಕರನ್ನು ಕೂಡ ಗುರುತಿಸಿ ಇವತ್ತು ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಸಾಧನೆ ಇನ್ನೂ ಎತ್ತರಕ್ಕೆ ಬೆಳೆದು ಈ ನಾಡಿಗೆ ಉತ್ತಮ ಕೊಡುಗೆಯನ್ನು ಕೊಡುವಂಥ ಕೆಲಸ ಆಗಲಿ ಅಂತ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ನೀವೆಲ್ಲರೂ ಇಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ಕುಳಿತಿದ್ದೀರಿ. ನಮ್ಮ ಜೀವನದ ಆಯುಷ್ಯದ ಕ್ಷಣಗಳು ಎಷ್ಟೆಷ್ಟೋ ಹೋಗ್ತಾ ಇದ್ದಾವೆ. ನಾವು ದಿವಸವೂ ಕೂಡ ಆಯುಷ್ಯವನ್ನು ಕಳೀತಾ ಇದ್ದೇವೆ. ಸಾರ್ಥಕವಾದ ಆಯುಷ್ಯದ ಕ್ಷಣ ಅಂದರೆ ಇಂತಹ ಒಂದು ಕೆಲಸದಲ್ಲಿ, ಇಂತಹ ಒಂದು ಪವಿತ್ರ ಕಾರ್ಯದಲ್ಲಿ ಭಾಗವಹಿಸ್ತೀವಲ್ಲ, ಅದು ನಮ್ಮ ಜೀವನದ ಸಾರ್ಥಕವಾದ ಕ್ಷಣ ಅಂತ ಅನ್ನಬೇಕಾಗಿರುವಂಥದ್ದು. ಸಿದ್ದಯ್ಯ ಪುರಾಣಕ್ಕೆ ಒಂದು ಕಡೆ ಹೇಳ್ತಾರೆ, ಹಸಿವು, ತೃಷೆ, ವಿಷಯ, ಆಸೆ ಆಮಿಷಗಳಿಗಾಗಿ ವರ್ಷ ವರ್ಷ, ವಿರಾಮ ವಿನೋದ ಆಮೋದಗಳಿಗಾಗಿ ವರ್ಷ ವರ್ಷ, ಮೋಜು ಮೆರವಣಿಗೆ ಹರಟೆ ಆತ್ಮಸ್ತುತಿ ಪರನಿಂದೆಗಳಿಗಾಗಿ ಮಾಸ ಮಾಸ, ಸುವಿಚಾರ ಸದಾಚಾರ ಸತ್ಕೃತಿಗಳಿಗಾಗಿ ದಿವಸ ದಿವಸ, ನಿನಗಾಗಿ ಕಳೆದ ಕಾಲ ಮಾತ್ರ ನಿಮಿಷ ನಿಮಿಷವೇ ಸತತ ಸಿದ್ದೇಶ್ವರ ಅಂತಾರೆ. ನಮಗೆ ಹಂಗೆಲ್ಲ ಈಗ ವರ್ಷ ವರ್ಷ ಕಳೆದೋಗಿರ್ತವೆ, ತಿಂಗಳು ಕಳೆದೋಗಿರ್ತವೆ. ಆದರೆ ಗವಿಸಿದ್ದೇಶ್ವರನಿಗೆ ಕೊಡುವಂಥ ಕ್ಷಣದ ಮಾತ್ರ ಇದೆಯಲ್ಲ, ಅದು ನಮ್ಮ ಜೀವನದ ಸಾರ್ಥಕವಾದ ಕ್ಷಣ ಅನ್ನುವಂತಹ ಮಾತನ್ನು ಹೇಳ್ತಾ ಬಸವಾದಿ ಪ್ರಮಥರ ಕೃಪೆ ತಮ್ಮೆಲ್ಲರ ಮೇಲೆ ಇಲ್ಲಿ ಹಾರೈಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ.